ಆಸೆ ದಾರವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಪಾರ್ಟ್ ಟು ಎಪಿಸೋಡಲ್ಲಿ ನೋಡ್ಕೊಂಡು ಬರೋಣ. ವಿಡಿಯೋ ಇಷ್ಟ ಆದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಸೂರ್ಯ ಕಾಗೆ ಸುಬ್ಬು ಮತ್ತೆ ಮಂಜುಗೆ ಸರಿಯಾಗಿ ವಾರ್ನ್ ಮಾಡಿ ಅಲ್ಲಿಂದ ಕಳಿಸ್ತಾನೆ. ಹಾಗೆ ಮಂಜು ಕೊಟ್ಟಂತ ಎಕ್ಸ್ಟ್ರಾ ಐದು ಸಾವಿರ ರೂಪಾಯಿಯನ್ನು ಕೂಡ ವಾಪಸ್ ಬಿಸಾಕಿ ಕಳಿಸಿದಾಗ ಚೇತನ್ ಬಂದ್ಬಿಟ್ಟು, ಏನೋ ನಿನ್ ಬಾಮೈದಲ್ಲಿ ಬಲೆ ನನ್ನ ಮಗ ಅಂತ ಸೂರ್ಯನ್ಗೆ ಹೇಳಿದ್ರೆ, ಆಗ ಸೂರ್ಯ ಬಿಟಾಕೋಲೇ ಬಿಟಾಕೋ ಅಂತ ಹೇಳಿದ್ರೆ, ಆಗ ಚೇತನ್ ಅದನ್ನ ಬಿಡ್ತೀನಪ್ಪ, ಆದ್ರೆ ಈ ದುಡ್ಡನ್ನ ಏನು ಅಂತ ಹೇಳಿ ಕೊಡ್ತೀಯ ಮನೆಯಲ್ಲಿ, ಮಂಜ ಕದ್ದಿದ್ದು ಆ ದುಡ್ಡನ್ನ ತಂದಿದ್ದೀನಿ ಅಂತನಾ ಅಂತ ಚೇತನ್ ಕೇಳಿದ್ರೆ, ಆಗ ಸೂರ್ಯನ್ಗೆ ಅದೇ ವಿಷಯ ಟೆನ್ಷನ್ ಆಗುತ್ತೆ, ಏನ್ ಹೇಳ್ಬೇಕು ಏನ್ ಬಿಡ್ಬೇಕು ಅಂತ. ಈ ಕಡೆ ಮೀನಾ ಅಡಿಗೆಯನ್ನ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಶಾಂತಿ ಬಂದ್ಬಿಟ್ಟು, ಆಯ್ತೇನೆ, ಅಯ್ಯೋ ಇನ್ನು ಸೌಟನ್ನೇ ತಿರುಗಿಸ್ತಾ ಇದೆಯಲ್ಲ ಅಂತ ಶಾಂತಿ ಕೇಳಿದ್ರೆ, ಆಗ ಮೀನಾ ಆಯ್ತತೆ ಆಗೋಯ್ತು ಅಂತ ಹೇಳಿ ಹೇಳ್ತಾಳೆ. ಆಗ ಶಾಂತಿ ಅದೇನಾಯ್ತೋ ಏನೋ, ಗಂಟೆ ಒಂದೂವರೆ ಆಗೋಂಗಿಲ್ಲ, ಹೊಟ್ಟೆ ಒಳಗಡೆ ಇರುವ ಗಂಟೆ ಟನ್ ಟನ್ ಅಂತ ಹೊಡ್ಕೊಳ್ಳೋದಕ್ಕೆ ಶುರುವಾಗುತ್ತೆ ಅಂತ ಶಾಂತಿ ಹೇಳಿದಾಗ, ಆಗ ಮೀನಾ ಅತ್ತೆ ನಿಮ್ಗೆ ಪರ್ಫೆಕ್ಟ್ ಟೈಮ್ಗೆ ಬೇಕು ಅನ್ನೋದಾದ್ರೆ ಅತ್ತೆ ನೀವು ಜೈಲ್ಗೆ ಹೋಗ್ಬೇಕು ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಗ ಶಾಂತಿ, ಅಯ್ಯೋ ಅಯ್ಯೋ ಅಯ್ಯೋ, ಏನೇ ಊಟ ಕೇಳಿದ ಅತ್ತೆಯನ್ನ ಜೈಲ್ಗೆ ಹೋಗು ಅಂತ ಹೇಳ್ತಾ ಇದೀಯಾ, ಇದೇನಾ ನೀನು ಕಲ್ತಿರುವ ಸಂಸ್ಕಾರ ಅಂತ ಶಾಂತಿ ಕೇಳಿದ್ರೆ, ಆಗ ಮೀನಾ ಅತ್ತೆ ಅದಲ್ಲ ಅತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಶಾಂತಿ, ಏ ಗೊತ್ತು ಬಿಡೆ, ಸುಮ್ನೆ ನಿಂತ್ಕೊಳ್ಳೆ, ಮೂತಿ ಸುಟ್ಕೊಂಡಿರುವ ಬೆಕ್ಕು ತಣ್ಣಗಿರುವ ಹಾಲನ್ನು ಕೂಡ ಉಫ್ ಉಫ್ ಅಂತ ಊದಿ ಕುಡಿಯುತ್ತಂತೆ. ಆಹಾ, ಸುಡೋದು ಸಮಾಧಾನ ಮಾಡೋದು, ಸುಡೋದು ಸಮಾಧಾನ ಮಾಡೋದು, ಎರಡನ್ನು ಕಲ್ತಿದೀಯ ನೀನು ನೌಟಂಕಿ ಸದರಮೆ ಅಂತ ಶಾಂತಿ ಬೈತಾಳೆ ಮೀನಾಗೆ. ಅಷ್ಟರಲ್ಲೇ ಯಾರೊಬ್ರು ಮೀನಾ ಮೀನಾ ಅಂತ ಹೇಳಿ ಮನೆ ಒಳಗಡೆ ಬಂದು ಕರಿತಾ ಇರ್ತಾರೆ ಮೀನಾಳನ್ನ. ಆಗ ಶಾಂತಿ ಬಂದು ಅವ್ರ ಮುಂದೆ ನಿಂತ್ರೆ, ಆಗ ಅವರು ಸ್ವಲ್ಪ ಮೀನಾ ಅವರನ್ನ ಕರಿಯಮ್ಮ ಅಂತ ಹೇಳಿ ಶಾಂತಿಗೆ ಹೇಳಿದ್ರೆ, ಆಗ ಶಾಂತಿ ಯಾಕೆ ದೇವರು ನಿನ್ಗೆ ವಾಯ್ಸನ್ನ ಕೊಟ್ಟಿಲ್ವಾ, ನೀನೇ ಕರಿ ಅಂತ ಹೇಳಿ ಹೇಳ್ತಾಳೆ. ಆಗ ಅವರು ಅಯ್ಯೋ ನೀವು ಮನೆಯವರಲ್ಲ ಕರೀರಿ ಅಂತ ಹೇಳಿದ್ನಪ್ಪ, ಅದಕ್ಕೆ ಯಾಕೆ ಹಿಂಗಾಡ್ತೀರಾ ನೀವು ಅಂತ ಅವರು ಹೇಳ್ತಾರೆ. ಆಗ ಮೀನಾ ಅಷ್ಟರಲ್ಲೇ ನಿಮ್ಮ ವಾಯ್ಸನ್ನ ಕೇಳಿ ನಾನೇ ತಗೊಂಡ್ ಬಂದೆ, ತಗೊಳ್ಳಿ ಅಕ್ಕ ನೀವು ಕೇಳಿದಷ್ಟು ಹೂವು ಅಂತ ಹೇಳಿ ಮೀನಾ ಹೂವನ್ನ ಅವ್ರಿಗೆ ಕೊಟ್ರೆ, ತಗೊಳಮ್ಮ ಇದರಲ್ಲಿ ಆರ್ನೂರು ರೂಪಾಯಿ ಇದೆ ಅಂತ ಹೇಳ್ಬಿಟ್ಟು ದುಡ್ಡನ್ನ ಕೊಟ್ಟು ಅವರು ಹೋಗ್ತಾರೆ. ನಂತರ ಮೀನಾ ಒಳಗಡೆ ಹೋಗ್ತಾ ಇರ್ತಾಳೆ. ಆಗ ಶಾಂತಿ ಲೇ ಬಾರೆ ಇಲ್ಲಿ ಅಂತ ಹೇಳಿ ಮೀನನ್ನ ಕರೀತಾರೆ. ಆಗ ಮೀನಾ ಅಲ್ಲೇ ನಿಂತ್ಕೊಂಡಿದ್ರೆ ಬಾರೆ ಅಂದೆ ಅಂತ ಹೇಳಿ ಶಾಂತಿ ಜೋರಾಗೆ ದಬಾಯಿಸ್ತಾಳೆ. ಅಷ್ಟರಲ್ಲೇ ರಂಗನಾಥ್ ಅವರು ಕೂಡ ಅಲ್ಲಿಗೆ ಬರ್ತಾರೆ. ಇನ್ನು ಮೀನಾ ಬಂದಾದ್ಮೇಲೆ, ಅಲ್ಲ ನಿನ್ಗೆ ಮಲ್ಲಿಗೆ ಇಡೋದಕ್ಕೆ ಬೇರೆ ಜಾಗನೇ ಸಿಕ್ಕಿಲ್ವಾ, ಫ್ರಿಡ್ಜಲ್ಲಿ ಇಟ್ಟಿದ್ಯಾ, ಬೆಳಿಗ್ಗೆ ಇಡ್ಲಿ ಎಲ್ಲ ಮಲ್ಲಿಗೆ ಹೂವಿನ ವಾಸನೆ ಅಂತ ಶಾಂತಿ ಹೇಳಿದ್ರೆ, ಮಲ್ಲಿಗೆ ಇಡ್ಲಿ ಬೇಕು ಅಂತೀಯಾ, ಮಲ್ಲಿಗೆ ಹೂವಿನ ವಾಸನೆ ಆಗೋದಿಲ್ವೇನೋ ಅಂತ ಹೇಳಿ ರಂಗನಾಥ್ ಅವರು ಕೇಳ್ತಾರೆ. ಆಗ ಶಾಂತಿ ಆಗುತ್ತೆ ರಾಯರೇ, ಆದ್ರೆ ಈ ಸಾವಂತಿಗೆ ವಾಸನೆ ಇರುವ ಸಾಂಬಾರು, ಚೆಂಡು ಹೂವ ವಾಸನೆ ಇರುವ ಚಟ್ನಿ ಇದೆಲ್ಲ ನನ್ಗೆ ಆಗೋದಿಲ್ಲ ಅಂತ ಶಾಂತಿ ಹೇಳಿದ್ರೆ, ನಿನ್ಗೆ ಏನ್ ತಾನೇ ಆಗುತ್ತೆ, ಇದೇ ಕೆಲಸವನ್ನ ಆ ರೋಹಿಣಿನ ಮತ್ತೊಬ್ಳು ಮಾಡ್ಬಿಟ್ಟಿದ್ರೆ ತುಂಬಾ ಸಂತೋಷ ಪಟ್ಬಿಡ್ತಾ ಇದ್ದೆ ಅಲ್ವಾ ಅಂತ ರಂಗನಾಥ್ ಅವರು ಹೇಳ್ತಾರೆ. ಅಷ್ಟರಲ್ಲೇ ರೋಹಿಣಿ ಅದನ್ನ ಕೇಳಿಸ್ಕೊಳ್ಳೋದಕ್ಕೆ ಶುರು ಮಾಡ್ಕೊಳ್ತಾಳೆ. ಇನ್ನು ಶಾಂತಿ ಇದ್ರೆ ಅವರು ಹೂವಿನ ಸುಪ್ಪತ್ತಿಗೆಯಲ್ಲಿ ಮಲಗಿದವರು, ಹೂವನ್ನ ಕಟ್ಕೊಂಡು ಬದುಕ್ತಾ ಇರೋರಲ್ಲ. ಅಲ್ಲಿ ನೋಡಿ ಕೈಯಲ್ಲಿ ಹೇಗೆ ಲಾಭ ತಾಂಡವ ಆಡ್ತಾ ಇದೆ ಅಂತ. ಆರ್ನೂರು ರೂಪಾಯಿ ರೋಹಿಣಿ ನನ್ನ ಹೆಸರಲ್ಲಿ ಪಾರ್ಲರ್ ಅನ್ನ ಇಟ್ಟಿದ್ದಾಳೆ, ಲಾಭದಲ್ಲಿ ನನಗೆ ಪಾಲ್ ಕೊಡ್ತಾ ಇದ್ದಾಳೆ ಗೊತ್ತಾ ಅಂತ ರಂಗನಾಥ್ ಅವರು ಹೇಳಿದ್ರೆ, ಆಗ ಶಾಂತಿ ಪಾರ್ಲರು ನಿನ್ನ ಹೆಸರಲ್ಲಿ ಅಂತ ರಂಗನಾಥ್ ಅವರು ಹೇಳಿದ್ರೆ, ಆಗ ರೋಹಿಣಿ ಅದನ್ನ ಕೇಳಿಸ್ಕೊಂಡು ಶಾಕ್ ಆಗ್ತಾ ಇರ್ತಾಳೆ. ಇನ್ನು ಶಾಂತಿ ಇದ್ರೆ ಇವಳು ನನ್ನ ಮನೆ ಮುಂದೆನೆ ನನ್ನ ಹೆಸರಲ್ಲೇ ಅಂಗಡಿ ಇಟ್ಟಿದ್ದಾಳೆ, ಆದ್ರೂ ಒಂದು ದಿನನೂ ಒಂದ್ ರೂಪಾಯಿ ಕಾಯಿನನ್ನ ಎಲೆ ಅಡಿಕೆ ಮೇಲೆ ಇಟ್ಟು ಅತ್ತೆ ದಕ್ಷಿಣೆಯನ್ನ ತಗೊಳ್ಳಿ ಅಂತ ಇವ್ರ ಬಾಯಲ್ಲಿ ಬರ್ಲಿಲ್ಲ ಅಂತ ಶಾಂತಿ ಹೇಳ್ತಾಳೆ. ಅಷ್ಟರಲ್ಲೇ ಸೂರ್ಯ ಬಂದು ಅಲ್ಲಿ ನಿಂತ್ಕೋತಾನೆ. ಇನ್ನು ರಂಗನಾಥ್ ಅವ್ರು ಇದ್ರೆ, ಲೇ ನಿಮ್ಮಪ್ಪ ಮನೆ ಮಾತ್ರ ನಿನ್ನ ಹೆಸರಲ್ಲಿ ಬರ್ಕೊಟ್ಟಿರೋದು, ರೋಡನ್ನ ಸಾಗವಳಿ ಮಾಡಿಕೊಟ್ಟಿಲ್ಲ ಅಂತ ರಂಗನಾಥ್ ಅವರು ಹೇಳಿದ್ರೆ ಆಗ ಶಾಂತಿ, ಆ ರೋಡು ನನ್ನ ಮನೆ ಮುಂದೆನೇ ಇರೋದು ಅಂತ ಶಾಂತಿ ಹೇಳಿದಾಗ, ಹಂಗಂದ್ರೆ ಈ ಫ್ಲೈಟು ಮನೆ ಮೇಲೆ ಹಾರುತ್ತಲ್ಲ, ಫ್ಲೈಟ್ ಅವರ ಹತ್ರ ಏ ನನ್ನ ಮನೆ ಮೇಲೆ ಅದು ಹೆಂಗಯ್ಯ ಆರ್ತೀಯ ಅಂತ ಅವ್ರ ಹತ್ರ ಹೋಗಿ ದುಡ್ಡನ್ನ ಇಸ್ಕೊಂಡ್ಬಿಡು ಅಂತ ಸೂರ್ಯ ಹೇಳಿದ್ರೆ ಆಗ ಶಾಂತಿ, ಹೌದು ನಿನ್ನ ಹೆಂಡತಿಯ ಹೆಸರನ್ನ ಎತ್ತೋ ಹಾಗೆ ಇಲ್ಲ, ಓಡ್ ಬಂದ್ಬಿಡ್ತೀಯ ಅಲ್ವಾ ನೀನು ಅಂತ ಶಾಂತಿ ಕೇಳಿದ್ರೆ, ಎಂಡ್ರಲ್ಲ ಮೋವು ಸಕ್ಕರೆ ಈಗ ನಿನ್ಗೆ ಸಪೋರ್ಟ್ ಮಾಡ್ತಾ ಇರೋದು, ಈಗ ನಿನ್ನ ಹೆಸರಲ್ಲಿ ಇರೋದು ಅಂತ ಹೇಳಿ ಸೂರ್ಯ ಹೇಳ್ತಾ ಇರುವಾಗ್ಲೇನೆ ರಂಗನಾಥ್ ಅವರು ತಡೆದ್ಬಿಟ್ಟು ಸೂರ್ಯ ಸುಮ್ಮನೆ ಇರು ಅಂತ ಹೇಳ್ತಾರೆ. ಅಷ್ಟರಲ್ಲೇ ಸೂರ್ಯ ತನ್ನ ಜೇಬಿಂದ ಒಂದು ಲಕ್ಷ ರೂಪಾಯಿಯನ್ನ ತೆಗೆದು ತಗೊಳಪ್ಪ ದುಡ್ಡು ಅಂತ ಹೇಳಿ ಸೂರ್ಯ ಕೊಡೋದಕ್ಕೆ ಹೋಗ್ತಾನೆ. ಅಷ್ಟರಲ್ಲೇ ಮನೋಜ ಮತ್ತು ರೋಹಿಣಿ ಅಲ್ಲಿಗೆ ಬಂದ್ಬಿಟ್ಟು, ಮನೋಜ ಲೇ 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 ಯಾವ್ದೋ ಇದು ದುಡ್ಡು ಅಂತ ಹೇಳಿ ನೋಡಿ ಶಾಕಲ್ಲೇ ಕೇಳ್ತಾನೆ. ಸೂರ್ಯ ಲೇ ಮಿಲ್ಟ್ರಿ ಈ ನಾಯಿ ಇರುತ್ತಲ್ಲ, ಎಲ್ಲಾದ್ರೂ ಊಟದ ಸ್ಮೆಲ್ ಬಂದ್ರೆ ಬಿಟ್ರೆ ಸಾಕು ಅದರ ಮೂಗು ಫುಲ್ ಚುರುಕಿರುತ್ತೆ, ನೀನು ಕೂಡ ಒಂಥರ ಹಂಗೆ ದುಡ್ಡಿನ ಸ್ಮೆಲ್ ಬಂದ್ಬಿಟ್ರೆ ಸಾಕು ಸ್ಟಾಕ್ ಬ್ಲಾಕ್ ಅಲ್ಲಿ ಬಂದು ಅಪೇರ್ ಆಗ್ಬಿಡ್ತೀಯ ಅಂತ ಸೂರ್ಯ ಹೇಳ್ತಾನೆ ಮನೋಜ್ಗೆ. ಆಗ ರೋಹಿಣಿ ನೋಡಿ ನನ್ ಗಂಡನ್ನ ನಾಯಿ ಅಂತೆಲ್ಲ ಅನ್ಬೇಡಿ ನೀವು ಅಂತ ಹೇಳಿದ್ರೆ ಆಗ ಸೂರ್ಯ, ಅಯ್ಯೋ ಸುಮ್ನೆ ರಮು ಪೋಡ್ರಮು, ಏನೋ ಅಣ್ಣ ತಮ್ಮಂದ್ರು ವಿಶ್ವಾಸದಲ್ಲಿ ಏನೋ ಮಾತಾಡ್ಕೊಳ್ತೀವಿ ಸಲಿಗೆಯಿಂದ, ಎಲ್ಲದಕ್ಕೂ ಮೂಗನ್ನ ತೋರ್ಸ್ಕೊಂಡ್ ಬಂದ್ಬಿಡ್ತಾಳೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಅವರು ಯಾವ್ದೋ ಇದು ದುಡ್ಡು ಅಂತ ಕೇಳಿದ್ರೆ ಆಗ ಸೂರ್ಯ, ಅದೇ ಅಪ್ಪ ನೀನು ಕೇಸ್ ಹಾಕಿದ್ಯಲ್ಲ ಅಂತ ಸೂರ್ಯ ಹೇಳಿದ್ರೆ, ಕೇಸಲ್ಲಿ ಗೆದ್ರಲ್ಲ ಆ ದುಡ್ಡ ಶ್ರುತಿ ಕೇಳ್ತಾಳೆ. ಆಗ ಸೂರ್ಯ, ಹಾ ಅಪ್ಪ ನೀನು ಅದನ್ನ ಸಕ್ಕರೆ ಕೈಯಲ್ಲಿ ಕೊಟ್ಟಿದ್ದೀಯಲ್ಲಪ್ಪ ಅಂತ ಹೇಳಿದ್ರೆ ಆಗ ರಂಗನಾಥ್ ಅವರು ಕೊಟ್ಟಿದ್ದು ಆಯ್ತು, ಅದು ಕಳೆದೋಗಿದ್ದು ಆಯ್ತು ಅಂತ ಹೇಳಿ ಸೂರ್ಯಗೆ ಹೇಳ್ತಾರೆ ರಂಗನಾಥ್ ಅವರು. ಆಗ ಸೂರ್ಯ, ಆದ್ರೆ ಆ ದುಡ್ಡು ಸಿಕ್ಕಿದೆ, ಅದೇ ದುಡ್ಡಿದು ತಗೊಳಪ್ಪ ಅಂತ ಸೂರ್ಯ ಹೇಳಿದ್ರೆ ಆಗ ಶಾಂತಿ, ಆ ದುಡ್ಡು ಸಿಕ್ಬಿಡ್ತಾ ಅಂತ ಖುಷಿಯಿಂದ ಕೇಳಿದ್ರೆ, ಹಾ ಅದೇ ದುಡ್ಡಿದು, ಅವನು ಪೊಲೀಸ್ ಕೈಲಿ ಸಿಗಾಕೊಂಡ, ಆ ಪೊಲೀಸು ಪಾಪ ನನ್ಗೆ ಈ ದುಡ್ಡನ್ನು ವಾಪಸ್ ತಂದ್ಕೊಟ್ರು ಅಂತ ಸೂರ್ಯ ಹೇಳಿದ್ರೆ, ಪೊಲೀಸ್ ಕೊಟ್ರ ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಆಗ ಸೂರ್ಯ, ಹ್ಞೂ ಪೋಡ್ರಮ್ಮ, ಕಳ್ಳ ಪೊಲೀಸ್ಗೆ ಕೊಟ್ಟ, ಪೊಲೀಸು ನನ್ ಕೈಲಿ ಕೊಟ್ರು ಅಂತ ಸೂರ್ಯ ಹೇಳಿದ್ರೆ ಆಗ ಮನೋಜ, ಏ ಸೂರ್ಯ ಅದ್ರಲ್ಲಿ ಫುಲ್ ದುಡ್ಡಿದೆಯೇನೋ ಕೊಡೋ ಇಲ್ಲಿ ಒಂದ್ಸರಿ ಎಣಸೋಣ ಅಂತ ಮನೋಜ ಕೇಳಿದ್ರೆ, ಏಯ್ ಹೋಗ ಏ ಹೋಗೋಗಲೇ ಅಂತ ಸೂರ್ಯ ಹೇಳಿದ್ರೆ ಆಗ ಮನೋಜ, ಹಂಗಲ್ಲ ಕಣೋ, ನೋಡು ಈ ಕಳ್ಳನ ಕೈಗೆ ಹೋಗಿರುವ ದುಡ್ಡು ವಾಪಸ್ ಬರೋದಿಲ್ಲ ಅಂತ ಹೇಳ್ತಾರೆ, ಅದಕ್ಕೆ ಒಂದ್ಸರ ಎಣಸೋಣ ಅಂತ ಕೊಡಿ ಇಲ್ಲಿ ಅಂತ ಹೇಳಿ ಮನೋಜ ಕೇಳಿದ್ರೆ ಆಗ ಸೂರ್ಯ, ನಿನ್ನ ಕೈಗೆ ಬಂತಲ್ಲ ಕಂತೆ ಕಂತೆ ಅದೇ ಇಲ್ಲಿ ಅಂತ ಹೇಳಿ ಕೇಳ್ತಾನೆ ಮನೋಜ್ಗೆ. ಸೂರ್ಯ, ಅಪ್ಪ ಪೊಲೀಸು ನನ್ಗೆ ಗೊತ್ತಿರೋರೇ ಅಪ್ಪ, ಫುಲ್ ದುಡ್ಡನ್ನ ವಸೂಲಿ ಮಾಡಿಕೊಟ್ರು ಅಂತ ಹೇಳಿ ಸೂರ್ಯ ಹೇಳಿದ್ರೆ ಆಗ ರೋಹಿಣಿ, ಇದ್ಯಾಕೋ ನಂಬೋ ತರ ಇಲ್ವಲ್ಲ ಅಂತ ಹೇಳಿದ್ರೆ ಆಗ ಸೂರ್ಯ, ದಿಟ ದಿಟ ನೀವು ಕರ್ಕೊಂಡ್ ಬಂದ್ರಲ್ಲ ಮಲೇಷ್ಯಾಯಿಂದ ಮೇಕೆಯನ್ನ ಮೇ ಅಂತ ಅಂದ್ಕೊಂಡು ಅದು ಕೂಡ ನಂಬೋ ತರ ಇರ್ಲಿಲ್ಲ, ಏನೋ ವ್ಯತ್ಯಾಸ ಇದೆಯಲ್ಲ ಅಂತ ಹಿಡಿಯೋಣ ಅಂತ ಹೋಗೋಷ್ಟ್ರಲ್ಲಿ ನೀವು ಹಂಗೆ ಸಾಗಾಕ್ಬಿಟ್ರಲ್ಲ ಅಂತ ಸೂರ್ಯ ಹೇಳಿದ್ರೆ ಆಗ ರವಿ, ಹಾಗಲ್ಲ ಕಣೋ, ಒಂದ್ ರೂಪಾಯಿ ಕೂಡ ಕಡಿಮೆ ಆಗದೆ ಅವನು ಹೇಗೆ ಕೊಟ್ಟ, ಪೊಲೀಸ್ನವ್ರಿಗೆ ಎಲ್ಲಿ ಸಿಕ್ಕಿದ ಅಂತ ಹೇಳಿ ರವಿ ಕೇಳ್ತಾನೆ. ಆಗ ಶ್ರುತಿ, ಅತ್ತೆ ನೀವು ಕಂಪ್ಲೇಂಟ್ ಅನ್ನ ಕೊಟ್ರಾ ಅಂತ ಕೇಳಿದ್ರೆ, ಅಯ್ಯೋ ನಾನ್ ಕೊಟ್ಟಿಲ್ಲಮ್ಮ, ನನ್ಗೆ ಟೈಮ್ ಎಲ್ಲಿತ್ತು, ದುಡ್ಡನ್ನ ಕದ್ದುಕೊಂಡು ಹೋಗಿದ್ದ ತಕ್ಷಣ ಆ ಫಿನಾನ್ಸರು ನನ್ನನ್ನ ಹಿಡ್ಕೊಂಡು ಹೋಗ್ಬಿಟ್ಟ, ಅದೆಲ್ಲ ದೊಡ್ಡ ಕತೆ ಬಿಡಮ್ಮ, ನಾನು ಆಮೇಲೆ ಹೇಳ್ತೀನಿ ಅಂತ ಶಾಂತಿ ಹೇಳಿದ್ರೆ ಆಗ ರೋಹಿಣಿ, ಮಾವ ಕಂಪ್ಲೇಂಟ್ ಕೊಟ್ರೇನೆ ಈಗಿನ ಕಾಲದಲ್ಲಿ ಸರಿಯಾಗಿ ವಿಚಾರಣೆ ಆಗೋದಿಲ್ಲ, ಇನ್ನು ಕಂಪ್ಲೇಂಟ್ ಕೊಡದೆ ಪೊಲೀಸ್ನವರು ಹೇಗೆ ಹಿಡಿದ್ರು, ಅದು ಕೂಡ ಪೂರ್ತಿ ದುಡ್ಡು ಕಂಪ್ಲೇಂಟೇ ಕೊಡದೆ ಕಳ್ಳನ್ನು ಹಿಡಿಸಿ ದುಡ್ಡನ್ನು ತಗೊಂಡು ಬಂದಿರೋದು ಇದೇ ಮೊದಲನೇ ಸಾರಿ ನೋಡ್ತಾ ಇರೋದು ಅಂತ ರೋಹಿಣಿ ಹೇಳಿದ್ರೆ ಆಗ ಮನೋಜ, ಹೌದಲ್ವಾ, ನಿಜಾನೇ ಲೇ ಸೂರ್ಯ, ಸತ್ಯವನ್ನ ಹೇಳೋ, ಕಂಪ್ಲೇಂಟ್ ಅನ್ನೇ ಕೊಡದೆ ಆ ಕಳ್ಳನನ್ನ ಹೆಂಗೋ ಹಿಡಿದ್ರು, ಈ ದುಡ್ಡು ಎಲ್ಲೋ ಸಿಕ್ತು ನಿನ್ಗೆ ಅಂತ ಹೇಳಿ ಮನೋಜ ಕೇಳ್ತಾನೆ. ಸೂರ್ಯ, ಲೇ ನಿನ್ನ ಹೆಂಡತಿಯ ಬಾಯಿ ಮುಂದೆ ಒಂದು ರೆಡ್ ಸಿಗ್ನಲ್ ಅನ್ನ ಹಾಕ್ಸಿರ್ಬೇಕು ಕಣೋ, ನಾನ್ ಸ್ಟಾಪ್ ಆಗಿ ಮಾತಾಡ್ತಾನೆ ಇದ್ದಾಳಲ್ಲೋ. ಏ ಅಪ್ಪ, ನನ್ಗೆ ಗೊತ್ತಿರುವ ಒಬ್ಬ ಇನ್ಸ್ಪೆಕ್ಟರ್ ಇದ್ರಪ್ಪ, ಅವ್ರಿಗೆ ನಾನು ಫೋನ್ ಮಾಡಿ ಹೀಗೀಗೆ ಆಗಿದೆ ಅಂತ ಹೇಳಿ ನಾನು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೆ. ಇವತ್ತು ಅವರು ಫೋನ್ ಮಾಡಿ ದುಡ್ಡು ಸಿಕ್ಕಿದೆ ಬಾರಪ್ಪ ತಗೊಂಡೋಗು ಅಂತ ಹೇಳಿದ್ರು, ಇಸ್ಕೊಂಬಂದೆ ಅಷ್ಟೇ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ರೋಹಿಣಿ, ನೋ, ಕಳ್ಳ ಸಿಕ್ಕಿದ್ದ ತಕ್ಷಣ ಮೊದಲು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ, ಆಮೇಲೆ ಅತ್ತೆಯನ್ನ ಕರೆಸಿ ವಿಚಾರಣೆ ಮಾಡ್ತಾರೆ, ಎಷ್ಟು ದುಡ್ಡು ಕಳ್ಳತನ ಆಗಿದೆ ಅಂತ ಕೇಳ್ತಾರೆ, ಅದಾದ್ಮೇಲೆ ಕೋರ್ಟ್ ಮುಖಾಂತರನೇ ದುಡ್ಡನ್ನ ಕೊಡೋದು, ನನ್ಗೆ ಯಾಕೋ ಇದನ್ನೆಲ್ಲ ನಂಬೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಆಗ ಸೂರ್ಯ, ಯವ್ವ ಯವ್ವ ಯವ್ವ, ಎಷ್ಟೊಂದು ಡೀಟೇಲ್ಸು ಎಷ್ಟೊಂದು ಡೀಟೇಲ್ಸು ಅಲ್ಲ, ಇಷ್ಟು ಡೀಟೇಲ್ಸು ಒಂದ ಕಳ್ಳನ್ಗೆ ಗೊತ್ತಿರ್ಬೇಕು, ಇಲ್ಲ ಪೊಲೀಸ್ಗೆ ಗೊತ್ತಿರ್ಬೇಕು, ಅಲ್ಲ ಪೌಡ್ರಮ್ಮ ನಿನ್ಗೆ ಇಷ್ಟೊಂದೆಲ್ಲ ಹೆಂಗೆ ಗೊತ್ತು, ನೀವೇನಾದ್ರೂ ಕ್ರಿಮಿನಲ್ಸಾ ಅಂತ ಹೇಳ್ಬಿಟ್ಟು ಸೂರ್ಯ ಕೇಳ್ತಾನೆ. ರೋಹಿಣಿ, ನಾನು ಟಿವಿನಲ್ಲಿ ನೋಡಿ ತಿಳ್ಕೊಂಡಿರೋದು ಅಂತ ಹೇಳಿದ್ರೆ ಆಗ ಮೀನಾ, ಟಿವಿನಲ್ಲಿ ಆಪರೇಷನ್ ಮಾಡೋದನ್ನ ತೋರಿಸ್ತಾರೆ, ನೀವು ಅದನ್ನ ನೋಡಿ ಆಪರೇಷನ್ ಮಾಡ್ಬಿಡ್ತೀರಾ ಅಂತ ಮೀನಾ ಕೇಳ್ತಾಳೆ. ಆಗ ಶಾಂತಿ ಬಂದ್ಬಿಟ್ಲಿ ಅವಳು ಬಾಯನ್ನ ಹಾಕೊಂಡು, ಹಿರೇ ನೀನು, ಏ ಸೂರ್ಯ ಎಲ್ಲೋ ಆ ಕಳ್ಳ ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಆಗ ಸೂರ್ಯ ಯಾಕೆ ಅಂತ ಹೇಳಿ ಕೇಳಿದ್ರೆ ಆಗ ಶಾಂತಿ, ಅವತ್ತು ಅವನು ನನ್ನ ಬ್ಯಾಗನ್ನ ಕಿತ್ಕೊಂಡು ಹೋಗ್ಬೇಕಾದ್ರೆ ಕೈಯೆಲ್ಲ ತೆರ್ಚ್ಕೊಂಡು ಒದ್ದಾಡಿ ಹೋಗಿದ್ದೀನಿ, ನೋವಲ್ಲಿದ್ರು ಬ್ಯಾಗನ್ನ ಕಿತ್ಕೊಂಡು ಹೋಗ್ಬಿಡೋದು ಅವನು, ಹೇಗಿದ್ರು ಪೊಲೀಸ್ನವರು ನಿನ್ಗೆ ಗೊತ್ತಿರೋರು ತಾನೇ, ನನ್ನನ್ನ ಕರ್ಕೊಂಡು ಹೋಗು, ಅವನ ಕಪಾಳವನ್ನ ಕಿತ್ತೋಗೋ ಹಾಗೆ ಹೊಡಿಬೇಕು ಅವನಿಗೆ ಶಾಂತಿ ಹೇಳಿದ್ರೆ ಆಗ ಸೂರ್ಯ, ಅವನು ಈಗ ಜೈಲಿನಲ್ಲಿ ಇದ್ದಾನೆ, ಅವನನ್ನ ನೀನು ನೋಡ್ಬೇಕು ಅಂದ್ರೆ ನೀನು ಕೂಡ ಜೈಲ್ಗೆ ಹೋಗ್ಬೇಕು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಶಾಂತಿ, ನಿನ್ನ ಹೆಂಡತಿ ಊಟ ಮಾಡ್ಬೇಕು ಅಂದ್ರೆ ಜೈಲ್ಗೆ ಹೋಗು ಊಟ ಮಾಡು ಅಂತ ಹೇಳ್ತಾಳೆ, ನೀನ್ ನೋಡಿದ್ರೆ ಅದ್ ಯಾವನನ್ನು ನೋಡೋದಕ್ಕೆ ಜೈಲ್ಗೆ ಹೋಗು ಅಂತ ಹೇಳ್ತಾ ಇದೀಯಾ, ಏನ್ ಅಂದ್ಕೊಂಡಿದ್ದೀರಾ ನೀವಿಬ್ರು ನನ್ನ, ಅಲ್ಲ ನನ್ನನ್ನ ನೋಡಿದ್ರೆ ಏನ್ ಅನ್ನಿಸ್ತಾ ಇದೆ ನಿಮ್ಮಿಬ್ರಿಗೆ ಅಂತ ಶಾಂತಿ ಕೇಳಿದ್ರೆ ಸತ್ಯವನ್ನ ಹೇಳ ಅಂತ ಸೂರ್ಯ ಕೇಳ್ತಾನೆ. ಆಗ ಶಾಂತಿ ಹೇಳಿ ಹೇಳು ಬೇಗ ಹೇಳು ಅಂತ ಹೇಳಿ ಕೇಳ್ತಾಳೆ. ಆಗ ಸೂರ್ಯ ಹಲಸ್ನಣ್ಣನ್ನ ನೋಡ್ದಂಗೆ ಆಗ್ತಾ ಇದೆ. ಹ್ಞೂ, ಮೀನಾ ವಿಷಯದಲ್ಲಿ ಒರಟಾಗೆ ಇದ್ರು ಹಣದ ವಿಷಯಕ್ಕೆ ಬಂದ್ಬಿಟ್ರೆ ತೊಲೆ ತೊಲೆಗಳ ತರ ಸಾಫ್ಟ್ ಆಗಿದೀಯಾ ಅಪ್ಪ, ತಗೊಳಪ್ಪ ಇವಾಗಾದ್ರೂ ಪ್ಲೀಸ್ ನಿನ್ಗೆ ದಯವಿಟ್ಟು ಕೈ ಮುಗಿತೀನಿ, ದುಡ್ಡನ್ನ ಹುಷಾರಾಗಿ ನೋಡ್ಕೊಳಪ್ಪ, ಕಳ್ಳ ಕದೀಮರಿರುವ ಜಾಗಪ್ಪ ಇದು, ಮನೆಯಲ್ಲಿ ಯಾರ್ ಬೇಕಾದ್ರೂ ಅಭ್ಯಾಸ ಮಾಡ್ಬಿಡ್ತಾರೆ ನಿನ್ ದುಡ್ಡನ್ನ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಮನೋಜ, ಏಯ್ ಯಾರಿಗೋ ಯಾರಿಗೋ ಹೇಳ್ತಾ ಇರೋದ್ ನೀನು ಅಂತ ಮನೋಜ ಕೇಳಿದ್ರೆ, ಯಾಕೋ ಕಳ್ಳ ಅಂದ ತಕ್ಷಣ ಜೇಬನ್ನ ಮುಟ್ಕೊಂಡು ನೋಡ್ತಾ ಇದೀಯಾ ನೀನು, ಛೀ ಕಳ್ಳನಪ್ಪ ನೀನು, ಅಪ್ಪ ತಗೊಳಪ್ಪ ನಾನು ದುಡಿಮೆಗೆ ಹೋಗಿ ಬರ್ತೀನಿ ಪ್ಲೀಸ್, ಹುಷಾರು ಬರ್ತೀನಪ್ಪ ಅಂತ ಹೇಳ್ಬಿಟ್ಟು ಸೂರ್ಯ ಅಲ್ಲಿಂದ ಹೋಗ್ತಾನೆ ರಂಗನಾಥ್ ಅವ್ರ ಕೈಗೆ ದುಡ್ಡನ್ನ ಕೊಟ್ಟು. ನಂತರ ಶಾಂತಿ, ರೀ ಅವ್ನು ಹೋದ, ದುಡ್ಡನ್ನ ಕೊಡಿ ನಾನು ಹುಷಾರಾಗಿ ಎತ್ತಿಡ್ತೀನಿ ಅಂತ ಕೇಳಿದ್ರೆ ಆಗ ರಂಗನಾಥ್ ಅವರು ಕಲ್ಗಚ್ಚನ್ನ ಹುಷಾರಾಗಿ ನೋಡ್ಕೋ ಅಂತ ಎಮ್ಮೆಗೆ ಹೇಳೋದಕ್ಕೆ ಆಗುತ್ತೇನೆ, ನಿನ್ ಕೈಲಿ ದುಡ್ಡನ್ನ ಕೊಟ್ಟು ಜೋಪಾನವಾಗಿ ಇಟ್ಕೋ ಅಂತ ಹೇಳೋದಕ್ಕೆ ಆಗುತ್ತಾ, ಇದನ್ನ ನಾನೇ ಜೋಪಾನ ಮಾಡ್ತೀನಿ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಆಗ ಶಾಂತಿ, ಅಲ್ಲ ನಿಮ್ಗೆ ಯಾಕೆ ಕಷ್ಟ ಅಂತ ಕೇಳಿದ್ನಪ್ಪ. ಶಾಂತಿ ಹೇಳಿದ್ರೆ ಒಂದು ಲಕ್ಷಕ್ಕೆಲ್ಲ I T raid ಆಗೋದಿಲ್ಲ, ಏನ್ ಕಷ್ಟ ಇಲ್ಲ ಬಿಡು ಅಂತ ಹೇಳಿ ರಂಗನಾಥ್ ಅವರು ಅಲ್ಲಿಂದ ಹೊರಡ್ತಾರೆ. ನಂತರ ಶಾಂತಿ ಕೂಡ ಹೋಗ್ತಾಳೆ. ಆದ್ರೆ ರೋಹಿಣಿ ಏನನ್ನೋ ಯೋಚಿಸ್ತಾ ಇರ್ತಾಳೆ. ಯಾಕೆ ಅಂದ್ರೆ ದಿನೇಶ್ ಈಗಾಗಲೇ ಐವತ್ತು ಸಾವಿರ ರೂಪಾಯಿ ದುಡ್ಡನ್ನ ಕೇಳಿರ್ತಾನೆ, ಅವನಿಗೆ ಕೊಡ್ಬೇಕು ಅಂದ್ರೆ ಈ ಹಣವನ್ನ ಕದಿಬೇಕು ಅಂತ ಹೇಳಿ ಯೋಚಿಸ್ತಾ ಇರ್ತಾಳೆ. ಅಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.